ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಸೊ ಈ ವ್ಲಾಗು ತುಂಬಾ ಸ್ಪೆಷಲ್ ಆದಂಥ ವ್ಲಾಗ್, because ತುಂಬ ದಿನಗಳ ನಂತರ ನನ್ನ ಬೆಸ್ಟೀಸ್ನ ಮೀಟ್ ಆಗಿದ್ದೆ. ಸೊ ಇವಳು ಬಂದುಬಿಟ್ಟು ಸುಜಾತ ಅಂತ ನನ್ನ ಬೆಸ್ಟ್ ಫ್ರೆಂಡ್. ಸೊ ಇನ್ನೊಬ್ಳು ಈ ಕಡೆ ಭಾಗ್ಯ ಅಂತ ಇದ್ದಾಳೆ, ಅವಳು ಕೂಡ ನನ್ನ ಬೆಸ್ಟ್ ಫ್ರೆಂಡ್. ಸೊ ಇವ್ರು ಬಂದುಬಿಟ್ಟು ನನ್ನ B.Ed friends. ತುಂಬ ಅಂದರೆ ತುಂಬ ವರ್ಷಗಳ ನಂತರ ಮೀಟ್ ಆದ್ವಿ. ಸೊ ಹಾಗಾಗಿ ನಾನು ವ್ಲಾಗ್ ಜಾಸ್ತಿ ಮಾಡಿಲ್ಲ, ಬಟ್ ಅವ್ರ ಜೊತೆ ಹರಟೆ ಅಂತೂ ಸಿಕ್ಕಾಪಟ್ಟೆ ಹೊಡೆದೆ. ಸೊ ತುಂಬ ವರ್ಷಗಳ ಮಾತುಗಳು ಬ್ಯಾಲೆನ್ಸ್ ಇದ್ವು. ಸೊ ಆ ಮಾತುಗಳನ್ನು ಮಾತಾಡಿದ್ವಿ. ಆ್ಯಂಡ್ ಕೊನೆಗೆ ಇವಾಗ ಹೊರಡೋ ಟೈಮ್ ಬಂತು. ಸೊ ಇವಾಗ ಸ್ವಲ್ಪ ವ್ಲಾಗ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನನಗೆ ನನ್ನ ಫ್ರೆಂಡು ಗಿಫ್ಟ್ ಕೊಡಿಸ್ತಾ ಇದ್ಲು. ಸೊ ಯಾಕೆ ಬೇಡ ಅಂದರೆ ಕೇಳಿಲ್ಲ, ಹಾಗೆ ಗಿಫ್ಟ್ ಕೊಡಿಸಿದ್ಲು. ಸೊ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಹಾಗೆ ನೈಟು ಮದರ್ಸ್ ಡೇ ಇತ್ತು. ಸೊ ಮದರ್ಸ್ ಡೇ ಇರೋದ್ರಿಂದ ಅಣ್ಣ ಕೇಕ್ ತಂದಿದ್ದರು. ಸೊ ಇಲ್ಲೆಲ್ಲನೂ ಕೂಡ ಮಕ್ಕಳು ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ. ಈಗ ಕೇಕ್ ಕೂಡ ಇಲ್ಲಿ ಇಟ್ಟಿದ್ದಾರೆ ನೋಡಿ ಈಗ. ಸೊ ಅಮ್ಮನೂ ರೆಡಿ ಆದರು. ಆ್ಯಂಡ್ ಅದೇ ರೀತಿ ಅತ್ತೆನೂ ಬಂದಿದ್ದರು ಊರಿಂದ. ಆ್ಯಂಡ್ ಅಕ್ಕ ಮತ್ತು ಭಾವ ಅವರು ಬೇರೆ ಕಡೆ ಹೋಗಿದ್ದರು ಸ್ವಲ್ಪ ಕೆಲಸ ಇರೋದ್ರಿಂದ. ಆ್ಯಂಡ್ ಇಲ್ಲಿ ನಾನು, ಅತ್ತಿಗೆ, ಅಣ್ಣ, ಅಮ್ಮ, ಅಪ್ಪ ಮತ್ತು ಅತ್ತೆ, ಮಕ್ಕಳು ಎಲ್ಲನೂ ಕೂಡಿ ಮದರ್ಸ್ ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಈ ಕೇಕ್ ಬಂದುಬಿಟ್ಟು ವೆಲ್ವೆಟ್ ಕೇಕು. ಸೊ ತುಂಬ ಸ್ಪೆಷಲ್ ಆಗಿತ್ತು ಆ್ಯಂಡ್ ತುಂಬ ಮುದ್ದಾಗಿ ಕೂಡ ಇತ್ತು ನೋಡೋದಕ್ಕೆ. ಆ್ಯಂಡ್ ಮಕ್ಕಳು ಇಲ್ಲಿ ವೇಟ್ ಮಾಡ್ತಾನೆ ಇರಲಿಲ್ಲ, ಯಾವಾಗ ಕೇಕ್ ಕಟ್ ಮಾಡ್ತೀವಿ ಅಂತ ಹಾಗೆ ವೇಟ್ ಮಾಡ್ತಾಯಿದ್ರು. ಬಟ್ ಎಲ್ಲರೂ ರೆಡಿ ಆಗಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಆ್ಯಂಡ್ ಇಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ಸನ್ನು ಮಾರ್ನಿಂಗಲ್ಲಿ ಮೀಟ್ ಆಗಿ ಬಂದಿದ್ದೆ. ಸೊ ಅದು ಏನು ರೀಸನ್ನು ಅಂತಂದರೆ, ತುಂಬ ವರ್ಷಗಳಿಂದ ನಾವು ಮೀಟ್ ಆಗಿರಲಿಲ್ಲ. ಸೊ ಹಾಗೆ ಎಲ್ಲ ಕಾಂಟ್ಯಾಕ್ಟ್ ಮಾಡಿಕೊಂಡು ಮೀಟ್ ಆದ್ವಿ. ಆ್ಯಂಡ್ ಮೀಟಾಗಿ ಒಂದು ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಮತ್ತೆ ಆಫ್ಟರ್ನೂನ್ ಅನ್ನೋಷ್ಟರಲ್ಲಿ ಮನೆಗೆ ಬಂದ್ವಿ. ಸೊ ಅವತ್ತಿನ ಲಂಚ್ ಕೂಡ ನಾವು ಔಟ್ಸೈಡೇ ಮಾಡಿದ್ವಿ. ಆ್ಯಂಡ್ ಸ್ವಲ್ಪ ಹೊತ್ತು ಕೂತು ಎಲ್ಲ ಹರಟೆ ಎಲ್ಲ ಹೊಡೆದು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ಸೊ ತುಂಬ ಖುಷಿಯಾಗಿ ಅವಳು ಕೂಡ ನೆಕ್ಸ್ಟ್ ಊರಿಗೆ ಹೋದಳು. ಸೊ ಅವಳು ಬೆಳಗಾವಲ್ಲಿರೋದು. ಸೊ ರಜೆ ದಿನಗಳಲ್ಲಿ ಮಾತ್ರ ಅಥಣಿಗೆಲ್ಲ ಬರೋದು ಅವಳು. ಆ್ಯಂಡ್ ಇನ್ನೊಬ್ಬ ಫ್ರೆಂಡು ಇಲ್ಲೇ ಹಾರುಗೇರಿಲಿರ್ತಾಳೆ. ಸೊ ನಾವು ಮೂರು ಜನ ಮಾತ್ರ ಇವತ್ತು ಮೀಟ್ ಆದ್ವಿ. ಬಟ್ ನಮ್ಮ ಗ್ರೂಪಲ್ಲಿ ತುಂಬ ಜನ ಇದ್ದರು. ಬಟ್ ಮದುವೆ ಆಗಿ ಎಲ್ಲ ಬೇರೆ ಊರಲ್ಲಿ ಸೆಟ್ಲ್ ಆಗಿರೋ ಕಾರಣ ಅವರೆಲ್ಲ ಬರೋಕ್ಕಾಗಲಿಲ್ಲ. ನಾವು ಮೂರು ಜನ ಮಾತ್ರನೇ ಮೀಟ್ ಆಗಿದ್ವಿ.
And Mother's Day special ಏನಂತಂದರೆ, ಮದರ್ ಬರ್ಡೇ ಯಾರಿಗೂ ಅಷ್ಟೊಂದು ನೆನಪಿರಲ್ಲ. ಆ್ಯಂಡ್ ಅದೇ ರೀತಿ ಫಾದರ್ ಬರ್ಡೇ ಯಾರಿಗೂ ಅಷ್ಟೊಂದು ನೆನಪಿರಲ್ಲ. ಬಟ್ ಈ ಥರ ಮದರ್ಸ್ ಡೇ, ಫಾದರ್ಸ್ ಡೇ ಬಂದಾಗ ಡೆಫಿನೆಟ್ಲಿ ನಾವು ಸೆಲೆಬ್ರೇಷನ್ ಮಾಡಿ ಅವ್ರಿಗೆ ಖುಷಿ ಕೊಡಬೇಕು. Because ಅವ್ರ ಬರ್ಡೇ ಮಾಡ್ಕೊಳ್ಳೋಕೆ ಅವ್ರಿಗೆ ನೆನಪಿರೋದಿಲ್ಲ ಡೇಟು. ಬಟ್ ಈ ಒಂದು ಒಕೇಶನಲ್ಲಿ ನಾವು ಮದರ್ಸ್ ಡೇ, ಫಾದರ್ಸ್ ಡೇ ಇದ್ದಾಗ ನಾವು ಸೆಲೆಬ್ರೇಟ್ ಮಾಡಿ ಅವರನ್ನು ಖುಷಿ ಪಡಿಸಿದಾಗ ಅವ್ರಿಗೆ ಎಷ್ಟು ಖುಷಿ ಅನಿಸುತ್ತೆ ನೋಡಿ. ಆ್ಯಂಡ್ ಅದೇ ರೀತಿ ನಾವು ಕೂಡ ಎಂಜಾಯ್ ಮಾಡಬಹುದು. And mother is the main pillar of family ಅಂತ ಹೇಳ್ಬೋದು. ಅವ್ರ ತ್ಯಾಗ, ಅವ್ರದ್ದು ಕರ್ತವ್ಯದ ಮುಂದೆ ನಾವೇನೂ ಅಲ್ಲ. ಸೊ ಈ ಥರ ಸೆಲೆಬ್ರೇಷನ್ ಮಾಡಿ ಅವ್ರಿಗೊಂದು ಸಣ್ಣ ಗಿಫ್ಟನ್ನು ಕೊಡೋದ್ರಿಂದ ಅವರು ಕೂಡ ತುಂಬ ಖುಷಿ ಆಗ್ತಾರೆ. ಆ್ಯಂಡ್ ಇಲ್ಲಿ ಪ್ರತಿ ವರ್ಷವೂ ಅಣ್ಣ ಮದರ್ಸ್ ಡೇ, ಫಾದರ್ಸ್ ಡೇ ಇದ್ದಾಗ ಕೇಕ್ ತರ್ತಾರೆ. ಸೊ ಈ ಥರ ಚಿಕ್ಕದಾಗಿ ಫ್ಯಾಮ್ಲಿ ಎಲ್ಲ ಕೂಡಿ ಸೆಲೆಬ್ರೇಟ್ ಮಾಡ್ತೀವಿ. ಆ್ಯಂಡ್ ನಮ್ಗಳ ಬರ್ಡೇ ಅಂತೂ ಇದ್ದೇ ಇರುತ್ತೆ. ಅಪ್ಪ ಅಮ್ಮನ ಬರ್ಡೇ ನೆನಪಿರದೆ ಕಾರಣ ಈ ಥರ ನಾವು ಫಾದರ್ಸ್ ಡೇ, ಮದರ್ಸ್ ಡೇಗೆ ಬರ್ಡೇ ಮಾಡಿದ ಥರನೇ ಮಾಡಿಬಿಡ್ತೀವಿ. ಸೊ ಅದರಿಂದ ಹೋಲ್ ಫ್ಯಾಮ್ಲಿ ಎಲ್ಲ ಖುಷಿಯಾಗಿ ಎಂಜಾಯ್ ಮಾಡ್ತೀವಿ. So once again happy Mother's Day ಅಮ್ಮ. ಸೊ ಈ ಮೂಲಕ ನಾನು ಅಮ್ಮಗೆ ವಿಶ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಯಾರೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಆ್ಯಂಡ್ ನಿಮಗೆಲ್ಲ ಅಮ್ಮ ಎಷ್ಟು ಸ್ಪೆಷಲ್ಲು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಲ್ಲಿ ಅತ್ತೆ ಅಮ್ಮನಿಗೆ ಕೇಕ್ ತಿನ್ನಿಸ್ತಾ ಇದ್ದರು. ಆ್ಯಂಡ್ ಮಕ್ಕಳು ಕೂಡ ಅಜ್ಜನಿಗೆ ಕೇಕ್ ತಿನ್ನಿಸ್ತಾ ಇದ್ದರು. ಹೀಗೆ ಒಂದು ಚಿಕ್ಕ ಸೆಲೆಬ್ರೇಷನನ್ನು ಮನೇಲಿ ಮಾಡಿದ್ವಿ ನಾವು. ಸೊ ಈ ಒಂದು ಸೆಲೆಬ್ರೇಷನ್ ಹೇಗೆ ಅನ್ನಿಸ್ತು ಆ್ಯಂಡ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.
ಹಾನಿಕೆ.